ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದ ವಿಶ್ವ ಏಡ್ಸ್ ದಿನಾಚರಣೆ ಜಾಗೃತಿ ಕುರಿತು ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮವನ್ನು ವಕೀಲರ ಸಂಘದ ಅಧ್ಯಕ್ಷ ಉಪ್ಪಾರ ವೆಂಕಪ್ಪ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿ, ಯುವ ವಯಸ್ಸಿನ ವಿದ್ಯಾರ್ಥಿಗಳು ಏಡ್ಸ್ ರೋಗದ ನಿರ್ಮೂಲನೆ, ಇನ್ನಿತರ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಅರಿತು ಸಮಾಜದಲ್ಲಿ ಜಾಗೃತಿ ಮೂಡಿಸಬೇಕು ಎಂದಿದ್ದಾರೆ. ಸಹಾಯಕ ಸರ್ಕಾರಿ ಅಭಿಯೋಜಕರು ಆದ ಶಿವರಾಜ್ ಅವರು, ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಆಶಾ ಕಾರ್ಯಕರ್ತೆಯರ ಪಾತ್ರ ಹಿರಿದಾಗಿದೆ. ನಾವೆಲ್ಲರೂ ಸಮಾಜದಲ್ಲಿ ಏಡ್ಸ್ ಜಾಗೃತಿಯನ್ನ ಮೂಡಿಸೋದ್ರ ಜೊತೆಗೆ ಸೋಂಕಿತರನ್ನ ಗೌರವಯುತವಾಗಿ ಕಾಣಬೇಕು ಎಂದಿದ್ದಾರೆ. ನಿವೃತ್ತ ವೈದ್ಯಾಧಿಕಾರಿ ಡಾಕ್ಟರ್ ಲಿಂಗಪ್ಪ ಅವರು ಮಾತನಾಡಿ, HIV ಮತ್ತು ಏಡ್ಸ್ ಮಧ್ಯೆ ವ್ಯತ್ಯಾಸಗಳು ಇದ್ದು ಮುಂಜಾಗ್ರತೆಯಾಗಿ ಸುರಕ್ಷಿತ ವಿಧಾನವನ್ನು ಅನುಸರಿಸಬೇಕು. ಸೂಕ್ತ ತಪಾಸಣೆ, ಕಾಲಕಾಲಕ್ಕೆ ಚಿಕಿತ್ಸೆ ಮತ್ತು ಮಾತ್ರೆಯನ್ನ ಪಡೆಯುವುದು ಅತ್ಯವಶ್ಯಕವಾಗಿದ್ದು ಚಿಂತೆಗೊಳಗಾಗದೆ ರೋಗವನ್ನ ಎದುರಿಸಬೇಕು ಎಂದಿದ್ದಾರೆ. ಪ್ಯಾನೆಲ್ ವಕೀಲರು ಆದ ಎನ್ ಅಬ್ದುಲ್ ಸಾಬ್ ಅವರು ಮಾತನಾಡಿ, ಮನೆಯೊಂದು ಮೆಡಿಕಲ್ ಶಾಪ್ ಆಗಬಾರ್ದಂದ್ರೆ ನಾವು ಬಳಸುವ ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಮೆಡಿಕಲ್ ಹೆಚ್ಚಿರುವ ಸಿರಿಧಾನ್ಯಗಳ ಬಳಸಿದಲ್ಲಿ ಆರೋಗ್ಯದ ಸಿರಿ ಸಂಪತ್ತು ಎಲ್ಲರ ಮನೆಯಲ್ಲೂ ಕಾಣಬಹುದಾಗಿದೆ. HIV ಸೋಂಕಿತ ಮತ್ತು ಏಡ್ಸ್ ಪೀಡಿತರ ಬಗ್ಗೆ ಸಮಾಜದಲ್ಲಾಗಲಿ ಕಚೇರಿಗಳಲ್ಲಾಗಲಿ ತಾರತಮ್ಯ ಮಾಡಬಾರದು ಎಂಬ ಕಾನೂನು ಇದ್ದು ಅವರ ಹಿತಾಸಕ್ತಿಗೆ ಧಕ್ಕೆ ತರಬಾರದು ಎಂದು ತಿಳಿಸಿದರು.
ಅದನ್ನು ಕಂಟ್ರೋಲ್ ಮಾಡಿ ಆ ರೋಗ ಇರ್ತಕ್ಕಂಥ ನಿರ್ಮೂಲನೆ ಮಾಡಿ ಆ ಮಗುವನ್ನು ಕೂಡ ನಾವು ಜನನ ಮಾಡ್ಬೋದು. ಇಷ್ಟೆಲ್ಲ ಏಡ್ಸಿಂದ ವಿವರಣೆ ಇರೋದ್ರಿಂದ ಏಡ್ಸ್ ರೋಗ ಅಂದ್ರೆ ಏನು, ಏಡ್ಸ್ ರೋಗದ ಬರ್ಲಿಕ್ಕೆ ಕಾರಣ ಏನು, ಹೇಗೆ ಅದರಿಂದ ಅನಾಹುತ ಆಗ್ತದೆ ನಮ್ಮ ಮಕ್ಕಳಲ್ಲಿ, ಅದು ಯುವಕರಲ್ಲಿ ಪ್ರಾಮುಖ್ಯತೆ ಅತಿ ಹೆಚ್ಚು, ಮಹಿಳೆಯರಿರ್ಬೋದು ಮತ್ತು ಪುರುಷರಿರ್ಬೋದು ಕಂಡು ಬರ್ತದೆ. ಅದಕ್ಕೊಂದು ರೆಡ್ ಸಂಸ್ಥೆ ಅಂತಿದೆ. ಆ ರೆಡ್ ಸಂಸ್ಥೆಗೆ ಆರೈಕೆಗಳು ಕೂಡ ನಿಮ್ಮ ಸೇವೆ, ಸರ್ಕಾರ ಸೇವೆಗಳನ್ನು ಕೂಡ ಕೊಡ್ತತೆ ಅಂತ ಹೇಳ್ತಾ ನನಗೆ ಈ ಮಾತು.
ಶಕ್ತಿ ಎಲ್ಲ ಕುಂದಿ ಅವನಿಗೆ ಬೇದಿ ಆದರೆ ಬೇದಿ ಕಂಟ್ರೋಲ್ ಆಗೋದೇ ಇಲ್ಲ, ಜ್ವರ ಬಂದರೆ ಜ್ವರ ಏನು ಕೊಟ್ಟರು ವಾಸಿ ಆಗೋದೇ ಇಲ್ಲ, ಕೆಮ್ಮು. ಆಮೇಲೆ ಇವರು ಅಣ್ಣ ತಮ್ಮ ಇಬ್ಬರು, ಏಡ್ಸು ಮತ್ತು TB. AIDS ಬಂತಂದರೆ ಅವನು TB ಅವನು ಬಂದ್ಬಿಡ್ತಾನೆ ಅಣ್ಣನ ಮನೆಗೆ. ಅವನಿಗೆ TB ಬಂತಂದರೆ ಇವರಿಬ್ಬರು ಭಾರಿ ಫ್ರೆಂಡ್ಸು. ನಾವು ಅವನು HIV positive ಅಂದರೆ ಅವನಿಗೆ TB ಐತೆ ಅನ್ನೋದು ಫಸ್ಟ್ ಟೆಸ್ಟ್ ಮಾಡ್ತೇವೆ, ಕಫ ಪರೀಕ್ಷೆ ಮಾಡ್ತೇವೆ. ಅದು ಒಂದಾಯಿತು. ಆಮೇಲೆ ಈ ಥರ ರೋಗಗಳೆಲ್ಲ ಮುತ್ಕೊಂಡು ಏಡ್ಸ್ ಸ್ಟೇಜ್ಗೆ ಹೋಗ್ತಾರೆ. ಏಡ್ಸ್ ಸ್ಟೇಜಿಗೆ ಹೋಗ್ದಂಗೆ ಅವರು ಸುರಕ್ಷಿತವಾದ ಜೀವನವನ್ನು ಆರಾಮಾಗಿ ಮಾಡ್ಬೋದು. ನಾವು ಅವರಿಗೆ ಕೊಡ್ತಕ್ಕಂಥ ಟ್ರೀಟ್ಮೆಂಟನ್ನು ರೆಗ್ಯುಲರಾಗಿ ತಗೋಬೇಕು. ಈಗ ಇನ್ನೊಂದು ಬಂದಿದೆ, ಇವರು ಲೋಡ್ ಅಂದರೆ ಒಂದೇ ನೆವರಿಪಿನನ್ನು ಸಿರಪ್ ಕೊಡ್ತೀವಿ.
1000 ಮೇಲೆ ಇತ್ತು ಅಂತ ಇಟ್ಕೊ, 2 ನೆವಿರಪಿನ್ ಮತ್ತು ಜುಡೋವಿಡಿನ್ ಅಂತೇಳಿ ಆ ಮಗುಗೆ ಕೊಡ್ತೀವಿ 6 ತಿಂಗಳ. ಅಲ್ಲಿ ಅದು ಹೋಯಿತು, ಇನ್ನೇನು ಉಳೀತು? ಆದರೂ ಯಾಕೆ ಇದು ನಿರ್ಮೂಲನೆ ಆಗಲಿಲ್ಲ, ಜೀರೋ ಆಗಲಿಲ್ಲ? ಅದಕ್ಕೆ ನಾನು ಭಾಳ ಸರ್ತಿ ಹೇಳೋದು, HIV ಪೀಡಿತರು ಅವರು ಭಾಳ ಡೇಂಜರಸ್. ಅವ್ರನ್ನ ನಮಸ್ಕಾರ ಮಾಡಬೇಕು, ಗೌರವ ಕೊಡಬೇಕು. ಆವಾಗ ಅವರು ಸಮಾಜದಲ್ಲಿ ತಾರತಮ್ಯ ಮಾಡಬಾರ್ದು. ಅವನ ಸ್ನೇಹಿತ ಇದ್ದರೆ ಇನ್ನೂ ಜಾಸ್ತಿ ಸ್ನೇಹ ಮಾಡಬೇಕು. ಅವನ ಮನೆ ಯಜಮಾನ ಇದ್ದರೆ ನೋಡಿ, ಅವನು HIV positive ಅಂತ ಗೊತ್ತಾದ ತಕ್ಷಣ ಮನೆ ಯಜಮಾನಿಕೆನೇ ಬಿಡಿಸ್ಬಿಡ್ತಾರೆ. ಅವನಿಗೆ ಇನ್ನೂ ಜಾಸ್ತಿ ಜವಾಬ್ದಾರಿ ಕೊಡಬೇಕು, ಪ್ರೀತಿಯಿಂದ ಕಾಣಬೇಕು. ಸಮಾಜ ಅವನ್ನ ಎಷ್ಟು ಪ್ರೀತಿಯಿಂದ ಕಾಣಬೇಕು ಅಂದರೆ ಅವನಿಗೆ ಸಮಾಜದ ಮೇಲೆ ಕಳಕಳಿ ಬರಬೇಕು. ಹೇಗೆ ಅಂದರೆ, ನಾನು ಏಡ್ಸಿದೆ ಹುಷಾರ್, ನಾನು ಸಂಪರ್ಕ ಮಾಡಬೇಕಾದ್ರೆ ನೀವು ಇಷ್ಟೆಲ್ಲ ಸುರಕ್ಷಿತ ಮಾರ್ಗದಿಂದ ಸಂಪರ್ಕ ಮಾಡಿ ಅವನಾಗೆ ಹೇಳ್ಬೇಕು. ಅವಾಗ ನಿರ್ಮೂಲನೆ ಮಾಡೋದು. ಅವನು ಹೇಳೋವರೆಗೂ ಆಗೋದೇ ಇಲ್ಲ. ಅವನ.
ಮಾಡ್ಬೇಕಂದ್ರೆ ಅದು ಯಾರಂದ್ರೆ ಆಶಾ ಕಾರ್ಯಕರ್ತರು. ನಿಜವಾಗ್ಲೂ ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ತುಂಬ ನೋಡ್ಬೇಕಂದ್ರೆ ಇವ್ರದಕ್ಕೆ ಪೆನ್ ಇರುತ್ತೆ, ಪ್ಯಾಡ್ ಇದೆ ಅಷ್ಟೇ. ಅವ್ರ ಬ್ಯಾಗ್ ಚೆಕ್ ಮಾಡ್ರಿ, ಒಂದು ಟ್ಯಾಬ್ಲೆಟ್ಸ್ ಏನಿರ್ತೈತೆ ಇಲ್ಲ ಇಂಜೆಕ್ಷನ್ ಏನಿರ್ತೈತೆ. ಪ್ರತಿಯೊಂದು ಯಾರು ಫೋನ್ ಮಾಡ್ತಾರಂತ ಗೊತ್ತಾಗಲ್ಲ ಅವ್ರಿಗೆ. ಅಮ್ಮ ನನಗೆ ಜ್ವರ ಬಂದ ಟ್ಯಾಬ್ಲೆಟ್ಸ್ ಕೊಡಂತ ಅವ್ರಿಗೆ.
ಮೆಡಿಸಿನ್ ಕಂಡುಹಿಡಿಯೋರು ಯಾರು? ಈ ರೋಗ ರುಜಿನ ಬಂದಲ್ಲಿ ಮೆಡಿಸಿನ್ ಕಂಡುಹಿಡ್ತಾರೆ. ಸೊ ಆ ರೋಗ ರುಜಿನ ಹೇಗೆ ಬರ್ತಾವಂದರೆ, ನಾವು ಆದಷ್ಟು ನಮ್ಮ ಒಂದು ಹೆಲ್ತ್ ಮೇಂಟೈನ್ ಮಾಡ್ಕೊಳ್ಬೇಕು, ಫಿಟ್ನೆಸ್. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು ಕಾಯಕವೇ ಕೈಲಾಸ ಅಂತ. ಕಾಯಕ ಅಂದರೆ ಬರೀ ಕೆಲಸ ಮಾಡೋದಲ್ಲ, ನಮ್ಮ ಆರೋಗ್ಯ ಕಾಪಾಡ್ಕೊಳ್ಬೇಕು. ಒಂದ್ಸಾರಿ ರೋಗ ಬಂದವಂದರೆ ಅದಕ್ಕೆ ಹೆದರೋದಿಲ್ಲ, ನಿಮ್ಮ ನೋಡಿ ಹೆದರ್ಬೇಕು. ಸೊ ಮನೆ ಮೆಡಿಕಲ್ ಸ್ಟೋರ್ ಆಗಬಾರ್ದು. ಮನೇಲಿ ಏನು ಫುಡ್ ಇದೆ ಅದು ಮೆಡಿಕಲ್ ಸ್ಟೋರ್ ಆಗಬೇಕು. ಮನೆಯಲ್ಲಿ ಆಹಾರ ಪದ್ಧತಿ. ಸೊ ಮೊದಲು ಏನಿತ್ತು, ನವಣಕ್ಕಿ ತಿಂತಾ ಇದ್ದೀವಿ, ಜೋಳ, ರಾಗಿ, ಸಜ್ಜೆ, ಇವೆಲ್ಲ ಸಿರಿಧಾನ್ಯಗಳು ತಿಂದು ಮನುಷ್ಯನ ಜೀವನ ಸಿರಿ ಸಂಪತ್ತಿನಿಂದ ಕೂಡಿತ್ತು.
ಇದೇ ವೇಳೆ ಕಾಲೇಜಿನ ಪ್ರಾಂಶುಪಾಲರು ಆದ ನಾಗರಾಜ್, ವೈದ್ಯಾಧಿಕಾರಿ ವಂಶಿಕೃಷ್ಣ ಸೇರಿ ಮತ್ತಿತರರು ಹಾಜರಿದ್ದರು. Honnurappa Siruguppa, TV24 news.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.